ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಮೂವತ್ತಾರು. ನಾನು ಯಾವತ್ತಿದ್ರೂ ನಿಂಗೆ ಸೇರಿದವನು, ಮತ್ತೆ ನೀನು ನನ್ನವಳು ಇಚ್ಛಾ. ನಿಂಗೆ ನನ್ನ ಮೇಲೆ ನಂಬಿಕೆ ಇದೆ ಅಲ್ವಾ? ನಂಬಿಕೆನಾ? ನೀನು ಒಂದು ರಾತ್ರಿ ಪೂರ್ತಿ ಅವಳ ಜೊತೆ ಒಂದೇ ರೂಮಲ್ಲಿದ್ದರೂ ನಾನು ನಿನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋಲ್ಲ, ಅಷ್ಟು ನಂಬಿಕೆ ಇದೆ. ಆಯುಷ್ನಿಂದ ವಿಷಯ ತಿಳಿದ ಇಚ್ಛಾ ಬಿದ್ದು ಬಿದ್ದು ನಗುತ್ತಿದ್ದಳು. ಆಯುಷ್ ತನ್ನ ಕಣ್ಣುಗಳಲ್ಲಿ ಅವಳ ನಗುವನ್ನು ಕಣ್ಸೆರೆ ಹಿಡಿದುಕೊಂಡ. ಇಚ್ಛಾಗೆ ಇಶಾ ತಮ್ಮನ್ನು ಗಮನಿಸುತ್ತಿದ್ದಾಳೆ ಎಂದು ಗೊತ್ತಾಗಿತ್ತು. ಅದಕ್ಕಾಗಿ ಬೇಕೆಂದೇ ಅವಳು ಆಯುಷ್ನನ್ನು ಕಾಡಿಸಿದ್ದಳು. ತಮ್ಮ ಜಗಳವನ್ನು ನೋಡಬೇಕೆಂದು ಆಶಿಸಿದ್ದಳಲ್ಲ, ಈಗ ನೋಡಲಿ, ಹೊಟ್ಟೆ ಉರಿದುಕೊಳ್ಳಲಿ ಎಂಬುದು ಅವಳ ಉದ್ದೇಶವಾಗಿತ್ತು. ಇವರಿಬ್ಬರ ಜಗಳವನ್ನು ನೋಡಬೇಕು, ಅದರಿಂದ ತನ್ನ ಬೇಳೆ ಬೇಯಿಸಿಕೊಳ್ಳಬೇಕು ಎಂದು ಕಾದಿದ್ದ ಇಶಾಗೆ ತುಂಬಾ ನಿರಾಸೆಯಾಗಿತ್ತು. ಆದರೆ ಅಷ್ಟು ಸುಲಭವಾಗಿ ಬಿಟ್ಟುಕೊಡುವ ಜಾಯಮಾನದವಳೇ ಅಲ್ಲ ಇಶಾ. ಅವಳು ಹೇಗಾದರೂ ಮಾಡಿ ಇಚ್ಛಾ ಮತ್ತು ಆಯುಷ್ನನ್ನು ಬೇರೆ ಬೇರೆ ಮಾಡಬೇಕೆಂದು ಯೋಚಿಸುತ್ತಲೇ ಇದ್ದಳು. ತಾನು ಹೇಗಾದರೂ ಮಾಡಿ ಅವರಿಬ್ಬರ ಮನಸ್ಸಲ್ಲಿ ವಿಷದ ಬೀಜವನ್ನು ಬಿತ್ತಬೇಕು, ಅವರಿಬ್ಬರನ್ನು ದೂರ ಮಾಡಬೇಕು, ಅವರಿಬ್ಬರ ನಿಶ್ಚಿತಾರ್ಥ ನಡೆಯಲೇಬಾರದು ಇದು ಇಶಾಳ ಉದ್ದೇಶವಾಗಿತ್ತು. ಅದಕ್ಕಾಗಿ ಇಶಾ ಇನ್ನಿಲ್ಲದ ಪ್ರಯತ್ನವನ್ನು ಮಾಡುತ್ತಲೇ ಇದ್ದಳು. ಇಶಾ ತನ್ನ ಮೊದಲ ಪ್ರಯತ್ನದಲ್ಲಿ ವಿಫಲಳಾಗಿದ್ದಳು. ಆದರೆ ಮರಳಿ ಪ್ರಯತ್ನ ಮಾಡು ಎಂದು ಹೇಳುತ್ತಿತ್ತು ಅವಳ ಕೆಟ್ಟ ಮನಸ್ಸು. ಮತ್ತೆ ಎರಡು ದಿನಗಳು ಕಳೆದಿದ್ದವು. ಅಂದು ಬೆಳಗ್ಗೆ ಇಚ್ಛಾ ಸ್ನಾನಕ್ಕೆಂದು ಹೊರಟಿದ್ದಳು. ಇಂತಹ ಸಂದರ್ಭಕ್ಕಾಗಿಯೇ ಕಾಯುತ್ತಿದ್ದ ಇಶಾ. ನೀನು ನಂಗೆ ಫೀಸ್ ಕೊಟ್ಟೇ ಇಲ್ಲ. ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಮಾಲ್ ಆಫ್ ಮೈಸೂರ್ನ ಎಂಟ್ರೆನ್ಸಲ್ಲಿ ಸಿಗೋಣ. ನಂಗೆ ಬೇಕಾಗಿರೋದನ್ನ ನಾನು ವಸೂಲು ಮಾಡ್ಕೋತೀನಿ. ಇಚ್ಛಾ ಅವನ ಬಳಿ ಫೀಸ್ ಕೇಳುತ್ತಿದ್ದುದನ್ನು ಗಮನಿಸಿದ್ದಳಲ್ಲ. ಇಚ್ಛಾ ಕಳಿಸಿದಂತೆ ಆಯುಷ್ ಸೆಲ್ ಫೋನ್ಗೆ ಇಶಾ ಸಂದೇಶವನ್ನು ಕಳುಹಿಸಿದ್ದಳು. ಬಳಿಕ ಆ ಸಂದೇಶವನ್ನು ಡಿಲೀಟ್ ಮಾಡಿಬಿಟ್ಟಿದ್ದಳು. ಒಂದು ವೇಳೆ ಇಚ್ಛಾ ತನ್ನ ಸೆಲ್ ಫೋನ್ ಪರಿಶೀಲಿಸಿದರೂ ಅವಳಿಗದು ಗೊತ್ತಾಗಬಾರದು, ಅದಕ್ಕಾಗಿ. ಇಚ್ಛಾ ಕಳುಹಿಸಿದ ಸಂದೇಶವೆಂದು ಆಯುಷ್ ಮಾಲ್ ಆಫ್ ಮೈಸೂರಿಗೆ ಬರುತ್ತಾನೆ. ಅವಳಿಗೆ ಮಾಲ್ ಆಫ್ ಮೈಸೂರಲ್ಲಿ ಸುತ್ತುವುದೆಂದರೆ ತುಂಬಾ ಇಷ್ಟವಲ್ಲವೇ? ಈಗ ಆಯುಷ್ನೊಂದಿಗೆ ತಾನೂ ಸುತ್ತಬೇಕು. ತನಗೆ ಬೇಕಾದ ಡ್ರೆಸ್, ಕಾಸ್ಮೆಟಿಕ್ ಮುಂತಾದ ಐಟಂಗಳನ್ನು ಖರೀದಿಸಿಕೊಂಡು ಅವನ ಬಳಿ ಬಿಲ್ ಕೊಡಲು ಹೇಳಬೇಕು. ಇದರಿಂದ ತಮಗೆ ಬೇಕಾದ ಐಟಂಗಳನ್ನು ಖರೀದಿಸಲಾಗುತ್ತದೆ. ಈಗ ಅವಳ ಬಳಿ ದುಡ್ಡು ಇರಲಿಲ್ಲವಲ್ಲ, ತಂದೆ ಅಂತೂ ಕೊಡುವುದೇ ಇಲ್ಲ. ತಮ್ಮಿಬ್ಬರ ಸೆಲ್ಫಿ ಫೋಟೋವನ್ನು ಸೆರೆಹಿಡಿದು ಅದನ್ನು ಇಚ್ಛಾಗೆ ಕಳುಹಿಸಬೇಕು. ಅದನ್ನು ನೋಡಿ ಇಚ್ಛಾ ಖಂಡಿತವಾಗಿಯೂ ಹೊಟ್ಟೆ ಉರಿದುಕೊಳ್ಳುತ್ತಾಳೆ. ಮಾತ್ರವಲ್ಲ, ಅವಳು ಆಯುಷ್ನೊಂದಿಗೆ ಮುನಿಸಿಕೊಳ್ಳುತ್ತಾಳೆ ಎಂಬುದು ಇಶಾಳ ಉದ್ದೇಶವಾಗಿತ್ತು. ಅಂದು ಇಚ್ಛಾಗೆ ಆಫೀಸ್ ಇತ್ತು. ಅವಳು ಸ್ನಾನ ಮಾಡಿ ಬಂದು ತಾಯಿಗೆ ಅಡುಗೆಮನೆಯಲ್ಲಿ ಸಹಾಯ ಮಾಡಿ ಆಫೀಸಿಗೆಂದು ಹೊರಟು ಹೋಗಿದ್ದಳು. ಆಫೀಸ್ ತಲುಪುತ್ತಿದ್ದಂತೆಯೇ ಒಂದು ಸಲ ಅವಳು ತನ್ನ ಸೆಲ್ ಫೋನನ್ನು ಚೆಕ್ ಮಾಡುತ್ತಿದ್ದಳು. ಇಂದು ಕೂಡ ಹಾಗೇ ಮಾಡಿದ್ದಳು. ಅವಳಿಗೆ ಆಯುಷ್ನಿಂದ ಮರು ಸಂದೇಶ ಬಂದಿತ್ತು.
ನಿಜ ಹೇಳಬೇಕೆಂದರೆ ಇಶಾ ಆ ಸಂದೇಶಕ್ಕೋಸ್ಕರವೇ ಕಾಯುತ್ತಿದ್ದಳು. ಆದರೆ ಆಯುಷ್ ತನ್ನ ಸೆಲ್ ಫೋನ್ ನೋಡುವಾಗ ತುಂಬಾ ಲೇಟಾಗಿ ಹೋಗಿತ್ತು. ಅವನಂದು ಬೆಳಗ್ಗೆ ಬೇಗ ತನ್ನ ಆಫೀಸಿಗೆ ಹೊರಟು ಹೋಗಿದ್ದ. "Sorry, I am not free today" ಎಂದು ಸಂದೇಶವನ್ನು ಕಳುಹಿಸಿದ್ದ ಇಚ್ಛಾಗೆ. ಅವನೇಕೆ ಹಾಗೆ ಸಂದೇಶ ಕಳುಹಿಸಿದ ಎಂದು ಅರ್ಥವಾಗದೆ ಅವನಿಗೆ ಕರೆ ಮಾಡಿದ್ದಳು ಇಚ್ಛಾ. ಆಯುಷ್ ಸಾರಿ ಕೇಳುವಂತಹ ತಪ್ಪು ಏನು ಮಾಡಿದ್ದಾನೆ? ಅರ್ಥವಾಗುತ್ತಿಲ್ಲ ಇಚ್ಛಾಗೆ. ನೀನ್ಯಾಕೆ ನನ್ನತ್ರ ಸಾರಿ ಕೇಳ್ತಾ ಇದ್ದೀಯಾ? ನೀನು ಯಾವಾಗ್ಲೂ ನಂಗೆ ಕಾಲ್ ಮಾಡಿ ಮಾತಾಡ್ತೀಯಾ, ಇವತ್ಯಾಕೆ ಸಂದೇಶ ಕಳುಹಿಸಿದೆ ಅಂತ ನಂಗೂ ಸಂಶಯ ಆಗಿತ್ತು. ಹಾಗಾದ್ರೆ ಅದು ನೀನು ಕಳುಹಿಸಿದ ಸಂದೇಶ ಅಲ್ಲ ಅಂತ ಆಯಿತು. ಆದ್ರೆ ನಿನ್ನ ಸೆಲ್ ಫೋನಿಂದಾನೇ ನಂಗೆ ಸಂದೇಶ ಬಂದಿರೋದು. ನಾನು ಮತ್ತೆ ಆ ಸಂದೇಶ ನಿಂಗೆ ಕಳಿಸ್ತಾ ಇದ್ದೀನಿ. ಬಹುಶಃ ಇದು ನಿಮ್ಮಕ್ಕನ ಕೆಲಸ ಅನ್ನಿಸುತ್ತೆ. ನಾನಿನ್ನು ತುಂಬಾ ಕೇರ್ಫುಲ್ ಆಗಿರ್ಬೇಕು. ಅವಳು ನಮ್ಮಿಬ್ರನ್ನ ದೂರ ಮಾಡೋಕೆ ತುಂಬಾ ಟ್ರೈ ಮಾಡ್ತಾ ಇರೋ ಹಾಗೆ ಅನ್ನಿಸ್ತಾ ಇದೆ ನನಗೆ. ಇಚ್ಛಾ, ನಾನು ಯಾವತ್ತಿದ್ರೂ ನಿಂಗೆ ಸೇರಿದವನು. ಮತ್ತೆ ನೀನು ಯಾವತ್ತಿದ್ರೂ ನನ್ನವಳು. ಯಾರೇನೇ ಹೇಳಿದ್ರೂ ಏನೇ ಮಾಡಿದ್ರೂ ನಾವಿಬ್ರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿರೋದ್ರಿಂದ ಅವರಿಗೆ ಏನೂ ಮಾಡೋಕೆ ಸಾಧ್ಯನೇ ಇಲ್ಲ. ನಾನಂತೂ ನಿನ್ನನ್ನ ಪೂರ್ತಿಯಾಗಿ ನಂಬಿದ್ದೀನಿ ಇಚ್ಛಾ. ನಿಂಗೆ ನನ್ಮೇಲೆ ನಂಬಿಕೆ ಇದೆ ಅಲ್ವಾ? ಅವಳನ್ನು ಪ್ರಶ್ನಿಸಿದ. ನಂಬಿಕೆನಾ? ಯಾರ್ ಏನ್ ಹೇಳಿದ್ರೂ ನಾನು ನಿನ್ನ ಮಾತನ್ನೇ ನಂಬೋದು. ನೀನು ಒಂದು ಪೂರ್ತಿ ರಾತ್ರಿ ಅವಳ್ಜೊತೆ ಒಂದೇ ರೂಮಲ್ಲಿದ್ರೂ ನಾನು ನಿನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋದೇ ಇಲ್ಲ. ನೀನು ನಂಗೆ ಏನ್ ಹೇಳ್ತೀಯೋ ಅದನ್ನೇ ನಂಬೋದು. ಅಷ್ಟು ನಂಬಿಕೆ ಇದೆ ನಂಗೆ ನಿನ್ಮೇಲೆ. ಅದ್ಯಾಕೋ ಗೊತ್ತಿಲ್ಲ, ಇವತ್ತು ನಿನ್ನ ಮೀಟ್ ಮಾಡ್ಬೇಕು ಅಂತ ತುಂಬಾ ಅನ್ನಿಸ್ತಾ ಇದೆ. ಇವತ್ತು ಸಂಜೆ ನಮ್ಮನೆಗೆ, ಅಲ್ಲಲ್ಲ, ನಾನೇ ನಿಮ್ಮ ಮನೆಗೆ ಬರ್ತೀನಿ. ತನ್ನ ಮಾತನ್ನು ತಿದ್ದಿಕೊಂಡಳು ಇಚ್ಛಾ. ಇಚ್ಛಾಗೀಗ ಆಯುಷ್ನನ್ನು ಭೇಟಿಯಾಗಲೇಬೇಕೆಂಬ ಉತ್ಕಟೇಚ್ಛೆ ಉಂಟಾಗಿತ್ತು. ಅವನನ್ನು ತಮ್ಮ ಮನೆಗೆ ಆಹ್ವಾನಿಸಬೇಕೆಂದುಕೊಂಡಳು. ಮನಸ್ಸು ಬದಲಾಯಿಸಿ ಸಂಜೆ ಕತ್ತಲಾದರೂ ಪರವಾಗಿಲ್ಲ, ತಾನೇ ಅವನ ಮನೆಗೆ ಬರುತ್ತೇನೆ ಎಂದು ಹೇಳಿದಳು ಇಚ್ಛಾ. ತಮ್ಮ ಮನೆಯಲ್ಲಿ ಆದರೆ ಇಶಾ ಇರುತ್ತಾಳೆ. ಅವಳು ಇನ್ನೇನಾದರೂ ಕಿತಾಪತಿ ಮಾಡಿದರೆ? ಇತ್ತ ಇಶಾ ಅಂದು ತಂಗಿಯ ಡ್ರೆಸ್ ಹಾಕಿಕೊಂಡು ಚೆನ್ನಾಗಿ ಅಲಂಕರಿಸಿಕೊಂಡು ಮಾಲ್ ಆಫ್ ಮೈಸೂರಿಗೆ ಹೊರಟಿದ್ದಳು. ಇಚ್ಛಾ ಕರೆದಳೆಂದ ಮೇಲೆ ಆಯುಷ್ ಬರದೇ ಇರುತ್ತಾನಾ? ಖಂಡಿತಾ ಬರುತ್ತಾನೆ. ಅವನು ಬಂದ ಮೇಲೆ ಅವನೊಂದಿಗೆ ಶಾಪಿಂಗ್ ಹೋಗಬೇಕು. ತಾನು ದುಡ್ಡು ತರಲು ಮರೆತಿದ್ದೇನೆ, ಈಗ ಒಮ್ಮೆ ಪೇಮೆಂಟ್ ಮಾಡು ಎಂದು ಹೇಳಿದರಾಯಿತು ಎಂದು ಲೆಕ್ಕ ಹಾಕಿಕೊಂಡಿದ್ದಳು ಇಶಾ. ಅವನ ನಂಬರನ್ನು ಈಗಾಗಲೇ ತನ್ನ ಸೆಲ್ ಫೋನ್ನಲ್ಲಿ ಸೇವ್ ಮಾಡಿಟ್ಟುಕೊಂಡಿದ್ದಳು. ತಂಗಿ ಯಾವಾಗಲೂ ಆಯುಷ್ಗೆ ಕರೆ ಮಾಡಿ ಮಾತಾಡುವುದು, ಅವನಿಗೆ ಸಂದೇಶ ಕಳುಹಿಸುವುದು ಕಡಿಮೆ ಎಂದು ಇಶಾಗೆ ಗೊತ್ತೇ ಇರಲಿಲ್ಲ. ಅಥವಾ ಆಯುಷ್ ನೇರವಾಗಿ ಕರೆ ಮಾಡಿ ಇಚ್ಛಾ ಬಳಿ ವಿಚಾರಿಸಿಕೊಂಡರೆ? ಆ ಬಗ್ಗೆಯೂ ಯೋಚಿಸಿರಲೇ ಇಲ್ಲ ಇಶಾ. ಹೇಳಿದಂತೆ ಬೆಳಗ್ಗೆ ಹತ್ತು ಗಂಟೆಗೆ ಇಶಾ ಮಾಲ್ ಆಫ್ ಮೈಸೂರು ತಲುಪಿದ್ದಳು. ಆದರೆ ಅಲ್ಲೆಲ್ಲೂ ಆಯುಷ್ನನ್ನು ಕಾಣಸಿಗಲಿಲ್ಲ ಅವಳಿಗೆ. ಅಲ್ಲಿಗೆ ತಲುಪಿ ಒಂದು ಹತ್ತು ನಿಮಿಷ ಅವನಿಗಾಗಿ ಕಾಯುತ್ತಾ ಕುಳಿತಳು. ಅವನ ಪತ್ತೆಯೇ ಇರಲಿಲ್ಲ.
ಇಶಾಗೆ ಮೊದಲಿಂದಲೂ ಶಾಪಿಂಗ್ ಮಾಡುವ ಹುಚ್ಚಿತ್ತಲ್ಲ, ಅವಳಿಗೆ ಅಲ್ಲಿ ತನಕ ಬಂದು ಹಾಗೇ ಹಿಂದಿರುಗುವ ಮನಸ್ಸಾಗಲಿಲ್ಲ. ಆದ್ದರಿಂದ ಆಯುಷ್ಗೆ ಕರೆ ಮಾಡಿದ್ದಳು. ಹಲೋ, ನಾನು ಇಶಾ ಮಾತಾಡ್ತಿರೋದು. ಇವತ್ತು ಹತ್ತು ಗಂಟೆಗೆ ಇಚ್ಛಾ ಮಾಲ್ ಆಫ್ ಮೈಸೂರಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ ಅಂತ ಹೇಳಿದ್ಲಂತೆ. ಅವಳಿಗೆ ಬರೋಕಾಗಲ್ಲ ಅಂತ ನನ್ನ ಕಳಿಸಿದ್ದಾಳೆ ಎಂದು ಹೇಳಿದಳು. ಆಯುಷ್ಗೆ ಎಲ್ಲ ಗೊತ್ತಿತ್ತಲ್ಲ, ಆದ್ದರಿಂದ ಅವಳ ಮಾತನ್ನು ಅರ್ಧದಲ್ಲೇ ತುಂಡರಿಸಿ ಹೇಳಿದ. ಹೌದು, ಇಚ್ಛಾ ಮಾಲ್ ಆಫ್ ಮೈಸೂರಿಗೆ ಬರ್ತೀನಿ ಅಂತ ಮೆಸೇಜ್ ಮಾಡಿದ್ದು ಮಾತ್ರ ಅಲ್ಲ, ನಂಗೆ ಕರೆ ಮಾಡಿನೂ ಹೇಳಿದ್ದಾಳೆ. ನಾವಿಬ್ರು ಒಟ್ಟಿಗೆ ಮಾಲ್ ಆಫ್ ಮೈಸೂರಲ್ಲೇ ಇದ್ದೀವಿ. Thanks for your concern madam. ಒಳಗೊಳಗೇ ನಗುತ್ತಾ ಬೇಕೆಂದೇ ಹೇಳಿದ ಆಯುಷ್. ಈಗ ಇಶಾಳ ಮುಖ ಇಂಗು ತಿಂದ ಮಂಗನಂತಾಗಿತ್ತು. ಇಚ್ಛಾ ಮತ್ತು ಆಯುಷ್ ಅವರಿಬ್ಬರೂ ತಮ್ಮ ತಮ್ಮ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಆದರೆ ಇಶಾ ಮಾತ್ರ ಅವರಿಬ್ಬರು ಮಾಲ್ ಆಫ್ ಮೈಸೂರಿನಲ್ಲಿ ಎಂಜಾಯ್ ಮಾಡುತ್ತಿದ್ದಾರೆ ಎಂದೇ ಅಂದುಕೊಂಡಿದ್ದಳು. ಅವಳು ಇಚ್ಛಾಗೆ ಕರೆ ಮಾಡುವ ಪ್ರಯತ್ನವನ್ನೇ ಮಾಡಲಿಲ್ಲ. ಅವರಿಬ್ಬರನ್ನು ಒಟ್ಟಿಗೆ ನೋಡಿ ಹೊಟ್ಟೆ ಉರಿದುಕೊಳ್ಳುವ ಮನಸಾಗದೆ ಬಂದ ದಾರಿಗೆ ಸುಂಕವಿಲ್ಲವೆಂದು ಹತಾಶೆಯಿಂದ ಅಲ್ಲಿಂದ ತನ್ನ ಮನೆಯತ್ತ ಹೊರಟಳು ಇಶಾ. ಇಂದವಳಿಗೆ ವಿಂಡೋ ಶಾಪಿಂಗ್ ಮಾಡುವ ಮನಸ್ಸು ಕೂಡ ಇರಲಿಲ್ಲ. ಇಚ್ಛಾ ಅಂದು ಸಂಜೆ ಆಫೀಸ್ ಬಿಡುತ್ತಲೇ ನೇರವಾಗಿ ಆಯುಷ್ನ ಮನೆಗೆ ಹೋಗಿದ್ದಳು. ಅವನಿನ್ನೂ ಆಫೀಸ್ನಿಂದ ಹಿಂದಿರುಗಿ ಬಂದಿರಲಿಲ್ಲ. ಅನಂತರಾಮ್ ಅವರು ಇಚ್ಛಾಳನ್ನು ಆದರದಿಂದ ಬರಮಾಡಿಕೊಂಡಿದ್ದರು. ನೀನು ಬರುವ ವಿಷಯ ಮೊದಲೇ ಗೊತ್ತಿದ್ರೆ ಮನೆಯಲ್ಲಿ ಸ್ವೀಟ್ ತಂದು ಇಟ್ಕೋತಾ ಇದ್ದೆ. ಇರು, ಆಯುಷ್ಗೆ ಕರೆ ಮಾಡಿ ಹೇಳ್ತೀನಿ, ಅವನು ಬರುವಾಗ ಏನಾದರೂ ತರ್ಲಿ. ಅನಂತರಾಮ್ ಅವರಿಗೆ ಇಚ್ಛಾ ತಮ್ಮ ಮನೆಗೆ ಬಂದಿದ್ದು ತುಂಬಾ ಸಂತೋಷವಾಗಿತ್ತು. ಅನಂತರಾಮ್ ಅವರು ಮಗನಿಗೆ ಕರೆ ಮಾಡಿದ್ದರು. ಇಚ್ಛಾ ಇವತ್ತು ನಿನ್ನ ಕೈ ಕಾಫಿ ಕುಡಿಬೇಕು ಅಂತ ತುಂಬಾ ಆಸೆ ಆಗ್ತಾ ಇದೆ ಎಂದು ಹೇಳಿದ್ದರು ಅನಂತರಾಮ್. ಇಚ್ಛಾ ಅವರಿಬ್ಬರಿಗೂ ಕಾಫಿ ಮಾಡಿದ್ದಳು. ಅವರಿಬ್ಬರು ಕಾಫಿ ಕುಡಿಯುತ್ತಿದ್ದಾಗ ಆಯುಷ್ ಸ್ವೀಟ್ನೊಂದಿಗೆ ಬಂದಿದ್ದ. ಇಚ್ಛಾ ಅವನಿಗೂ ಕಾಫಿ ಮಾಡಿಕೊಟ್ಟಳು. Thank you, coffee ತುಂಬಾ ಸ್ವೀಟಾಗಿದೆ ಹೇಳಿದ ಆಯುಷ್. ಅನಂತರಾಮ್ ಅವರು ಹೇಳಿದರು. ಆಗ ನಿಮ್ಮಪ್ಪ ಬಂದಿದ್ರು. ಮುಂದಿನ ಭಾನುವಾರ ಎಂಗೇಜ್ಮೆಂಟ್ ಇಟ್ಕೊಳ್ಳೋಣ ಅಂತ ನಾನು ನಿಮ್ಮಪ್ಪ ಮಾತಾಡ್ತಾ ಇದ್ವಿ. ನಿಮಗೇನಾದ್ರೂ ಪ್ರಾಬ್ಲಮ್ ಇಲ್ಲಾಂದ್ರೆ ಎಲ್ಲರನ್ನೂ ಆಹ್ವಾನಿಸುವ ಕೆಲಸ ಶುರು ಮಾಡೋಣ ಅಂತ. ಇಚ್ಛಾ ಆಯುಷ್ನ ಮುಖವನ್ನು ನೋಡುತ್ತಿದ್ದಳು. ನಂಗೇನೂ ಪ್ರಾಬ್ಲಮ್ ಇಲ್ಲ ಅಂಕಲ್, ನಿಂಗೆ? ಅವನನ್ನು ಕೇಳಿದಳು. ನನಗೇನೂ ಪ್ರಾಬ್ಲಮ್ ಇಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಎಂಗೇಜ್ಮೆಂಟ್ ಆದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಆಯುಷ್ ಈಗ ಇಶಾ ಮತ್ತು ತನ್ನ ನಡುವೆ ನಡೆದ ಮಾತುಕತೆಯನ್ನು ಇಚ್ಛಾಗೆ ತಿಳಿಸಿದ. ಇತ್ತ ಆಯುಷ್ನಿಂದ ವಿಷಯ ತಿಳಿದ ಇಚ್ಛಾ ಬಿದ್ದು ಬಿದ್ದು ನಗುತ್ತಿದ್ದಳು. ಆಯುಷ್ ತನ್ನ ಕಣ್ಣುಗಳಲ್ಲಿ ಅವಳ ನಗುವನ್ನು ಕಣ್ಸೆರೆ ಹಿಡಿದುಕೊಂಡ. ಅವಳು ಇಷ್ಟೊಂದು ನಕ್ಕಿದ್ದನ್ನು ಅವನು ಈವರೆಗೂ ನೋಡಿರಲಿಲ್ಲ. ನಕ್ಕು ನಕ್ಕು ಅವಳ ಕಣ್ಣುಗಳಲ್ಲಿ ನೀರು ಬಂದಿತ್ತು. ಇಂದು ಅಷ್ಟು ನಕ್ಕು ಬಿಟ್ಟಿದ್ದಳು ಇಚ್ಛಾ. ಈಗ ಮನೆಗೆ ಹೋದ್ರೆ ಕೆಂಡದ್ ಬಿಸಿ ನಂಗೂ ತಟ್ಟುತ್ತೇನೋ, ನಂಗಿವತ್ತು ಐಸ್ ಕ್ರೀಮ್ ಕೊಡಿಸ್ಬೇಕು ನೀನು ಇಂದು ಮೊದಲ ಬಾರಿಗೆ ಅವನಲ್ಲಿ ಬೇಡಿಕೆ ಇಟ್ಟಿದ್ದಳು ಇಚ್ಛಾ.
ಆಯ್ತು, ಅದಕ್ಕೇನಂತೆ ಕೊಡಿಸ್ತೀನಿ. ಅದೆಷ್ಟು ಐಸ್ಕ್ರೀಮ್ ತಿಂತೀಯ ನಾನೂ ನೋಡ್ತೀನಿ. ನಾನವತ್ತು ಇಟ್ಟಿರೋ ಪರ್ಫ್ಯೂಮ್ ಬಾಟಲ್ ಎಸೆದಿಲ್ಲ ತಾನೆ, ಎಲ್ಲಿಟ್ಟಿದೀಯ? ನೆನಪಿಸಿಕೊಂಡಳು ಇಚ್ಛಾ. ನೀನು ಅಷ್ಟೊಂದು ಇಷ್ಟಪಟ್ಟ ಮೇಲೆ ನಾನ್ಯಾಕದನ್ನ ಎಸೀಲಿ? ನನ್ನ ರೂಮಲ್ಲಿ ಇಟ್ಕೊಂಡಿದೀನಿ. ಈಗ ಅಂತೂ ನಿನ್ನ ಕೈಯಲ್ಲಿ ಕೊಡಲ್ಲ, ಮದುವೆ ಆದ್ಮೇಲೆ ಕೊಡ್ತೀನಿ. ಇಚ್ಛಾ ಪ್ರೀತಿಯಿಂದ ಅವನತ್ತ ನೋಡಿ ತನ್ನ ಪ್ರೀತಿ ತುಂಬಿದ ಕಣ್ಣುಗಳಿಂದಲೇ ಅವನಿಗೆ ಧನ್ಯವಾದಗಳನ್ನು ಅರ್ಪಿಸಿದಳು. ಇಬ್ಬರೂ ಅವರವರ ಗಾಡಿಯಲ್ಲೇ ಐಸ್ಕ್ರೀಮ್ ತಿನ್ನಲೆಂದು ಹೊರಟರು. ಐಸ್ಕ್ರೀಮ್ ತಿಂದಾದ ಬಳಿಕ ಆಯುಷ್ನಿಂದ ಬೀಳ್ಕೊಂಡು ಇಚ್ಛಾ ತನ್ನ ಮನೆಯತ್ತ ಹೊರಟಳು. ಮನೆ ತಲುಪಿದ ಬಳಿಕವೂ ಇಚ್ಛಾ ಅಕ್ಕನಲ್ಲಿ ಯಾವುದೇ ವಿಷಯವನ್ನು ಪ್ರಸ್ತಾಪಿಸಲೇ ಹೋಗಲಿಲ್ಲ. ಈಶ್ವರ್ ಅವರಿಗೆ ಇಶಾ ಬಗ್ಗೆ ಏನೇನೂ ಸಮಾಧಾನವಿರಲಿಲ್ಲ. ಅವರು ದೊಡ್ಡ ಮಗಳಲ್ಲಿ ಮಾತೇ ಆಡುತ್ತಿರಲಿಲ್ಲ. ಮನೆಯಲ್ಲಿ ಕುಳಿತು ಸಮಯ ಹೋಗುತ್ತಿರಲಿಲ್ಲ ಇಶಾಗೆ. ಬೋರ್ ಆಗುತ್ತಿತ್ತು. ಅವಳಿಗೆ ಶಾಪಿಂಗ್ ಮಾಡಲು ದುಡ್ಡಿರಲಿಲ್ಲ. ಅದಕ್ಕಾಗಿ ತಾಯಿಯನ್ನು ಪೀಡಿಸುತ್ತಿದ್ದಳು ಇಶಾ. ಇಚ್ಛಾ ಮನೆಯಲ್ಲಿ ನಿಶ್ಚಿತಾರ್ಥದ ತಯಾರಿ ಭರದಿಂದ ಸಾಗುತ್ತಿತ್ತು. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಇಶಾ ತಂಗಿಯ ನಿಶ್ಚಿತಾರ್ಥವನ್ನು ತಪ್ಪಿಸಲು ಮತ್ತೇನಾದರೂ ಪ್ಲಾನ್ ಮಾಡುತ್ತಾಳಾ? ತಂಗಿಯ ಬಾಳು ಹಾಳು ಮಾಡಬೇಕೆಂಬ ಅವಳ ಇಚ್ಛೆ ಸಕ್ಸಸ್ ಆಗುತ್ತದಾ? ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಆದರೆ ಇವತ್ತು ರಾತ್ರಿ ಹೊಸ ಕತೆ ಹಾಕೋಣ ಅಂತಿದ್ದೀನಿ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.